Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು, ಪ್ರತಿಯೊಂದು ಕುಟುಂಬಕ್ಕೂ ಸಹ ಇದು ಯೂಸ್ ಆಗುವಂತಹ ಒಂದು ಒಳ್ಳೆಯ ಮಾಹಿತಿ, ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ನ ನೋಡಿರ್ತೀರಲ್ವ? ತಮ್ನಿಲ್ನ ನೋಡಿದ್ಮೇಲೆ ಯಾವ ಒಂದು ವಿಷಯ, ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅಂದರೆ ಈ ವಾರ ಅಂದರೆ ಬುಧವಾರ ದಿನ 12ನೇ ತಾರೀಕು ಹುಣ್ಣಿಮೆ ಬಂದಿದೆ, ಅಂದರೆ ಭರತ ಹುಣ್ಣಿಮೆ ಬಂದಿದೆ. ಈ ಭರತ ಹುಣ್ಣಿಮೆ ತುಂಬ ತುಂಬಾ ಶಕ್ತಿಯುತವಾದದ್ದು. ಒಂದು ಆವತ್ತಿನ ದಿನ ಒಂದು ಅದ್ಭುತವಾದ ದಿನ ಅಂತಲೂ ಸಹ ನಾವು ಹೇಳ್ಬೋದು. ಈ ಅದ್ಭುತ ದಿನವಾದಂತಹ ದಿನದಲ್ಲಿ ನಾವು ಯಾವ ಒಂದು ಪರಿಹಾರ ಮಾಡಿಕೊಂಡ್ರೂ ಅದು 100ಗೆ 101% ರಿಸಲ್ಟೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾದರೆ ಅವತ್ತೊಂದು ದಿನ ಈ ಒಂದು ನಾನು ಹೇಳ್ಕೊಡುವಂತಹ ಈ ಒಂದು ತಂತ್ರಸಾರನ ನೀವು ಮಾಡಿ ನೋಡಿ, ಖಂಡಿತವಾಗಿ ಫ್ರೆಂಡ್ಸ್ ನಿಮ್ಮ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ನ ನೋಡಿರ್ತೀರ ಅಲ್ವಾ? ತಮ್ನಿಲ್ನ ನೋಡಿದ ಮೇಲೆ ನಿಮಗೆ ಗೊತ್ತಾಗಿರುತ್ತೆ. ಫ್ರೆಂಡ್ಸ್, 12ನೇ ತಾರೀಕು ಬುಧವಾರ ದಿನ ಹುಣ್ಣಿಮೆಯ ದಿನ ನೀವು ಈ ದಿನ ನೀವು ಬೀರಿನಲ್ಲಿ ಈ ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಗಂಟನ್ನ ಇಟ್ಟು ನೋಡಿ ಫ್ರೆಂಡ್ಸ್, ನಿಮಗೆ ಇರುವಂತಹ, ನಿಮ್ಮ ಮನೆಯಲ್ಲಿರುವಂತಹ ಹಣದ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಹಣ ಧನಾಭಿವೃದ್ಧಿಯಾಗುತ್ತೆ. ನಿಮ್ಮ ಬೀರಿನಲ್ಲಿ ದುಡ್ಡು ಇಲ್ಲ ಅನ್ನೋ ಮಾತೇ ಇಲ್ಲ, ಆ ರೀತಿ ಹಣ ಬಂದು ಸೇರುತ್ತೆ. ಮತ್ತು ಧನಾಭಿವೃದ್ಧಿ ಆಗುವುದರ ಜೊತೆಗೆ ಹಲವಾರು ಮೂಲಗಳಿಂದ ಹಣ ಬರುತ್ತೆ. ಅನಿರೀಕ್ಷಿತವಾಗಿ ಬೀರಿನಲ್ಲಿ ಹಣ ಬಂದು ಸೇರುತ್ತೆ. ನಿಮ್ಮ ಮನೆಯಲ್ಲಿರುವಂಥ ಹಣದ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ಈ ಒಂದು ಗಂಟನ್ನ ನೀವು ಬೀರನ್ನು ಇಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಪಾಸಿಟಿವ್ ಎನರ್ಜಿನೇ ಬರುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ಇದು ಮಾರ್ವಾಡಿಗಳು 15 ದಿನಕ್ಕೆ ಒಂದು ಸಲ, ಅಂದರೆ ಈ ಹುಣ್ಣಿಮೆಯ ದಿನ ಅವರು ವರಲಕ್ಷ್ಮಿ ಹಬ್ಬದಲ್ಲಿ ಯಾವ ರೀತಿ ಅವರು ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ, ಅದೇ ರೀತಿಯಲ್ಲಿ ಈ ಹುಣ್ಣಿಮೆ ದಿನವೂ ಸಹ ಅವರು ಅಂದರೆ ಮಾರ್ವಾಡಿಗಳು ಈ ಒಂದು ವಸ್ತುವಿನಿಂದ ಬೀರಿನ ಒಳಗೆ ಒಂದು ಶಬ್ದನ ಮಾಡ್ತಾರಂತೆ. ಮಾಡೋದ್ರ ಜೊತೆಗೆ ಇವತ್ತು ನಾನು ತೋರಿಸುವಂತಹ ಈ ಒಂದು ಗಂಟನ್ನ ಅವರು ಇಟ್ಟು ಪೂಜೆ ಮಾಡ್ತಾರಂತೆ. ಹಾಗಾಗಿ ಅವರು ಈ ರೀತಿ ಪೂಜೆ ಮಾಡೋದ್ರಿಂದನೇ ಅವರು ಶ್ರೀಮಂತರಾಗಿರೋದು, ಅವ್ರಿಗೆ ಹಣದ ಸಮಸ್ಯೆಗಳು ಇಲ್ಲ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ಇದು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಪರಿಹಾರ ತಂತ್ರ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ನೋಡಿ, ಈ ಒಂದು ತಂತ್ರನ ನಾವು ಬಳಸ್ಕೊಂಡು ಯಾವ ರೀತಿ ನಾವು ನಮ್ಮ ಮನೆಯಲ್ಲಿರುವಂತಹ ಬೀರುನಲ್ಲಿ ಯಾವಾಗಲೂ ದುಡ್ಡು ತುಂಬಿರುವಂತೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿದ್ರಲ್ವಾ, ಪ್ರತಿಯೊಬ್ಬನಿಗೂ ಸಹ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಮೇನಾಗಿ ಕಾಡೋದು ಯಾವ್ದು ಹೇಳಿ? ಹಣದ ಸಮಸ್ಯೆ, ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ಇವತ್ತು ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ಒಂದು ಪರಿಹಾರನ ನೀವು ಇವತ್ತಿನ ದಿನ ಅಂದರೆ ಬುಧವಾರ ಹುಣ್ಣಿಮೆಯ ದಿನ ನೀವು ಮಾಡಿ, ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನೀವೇ ನೋಡ್ತೀರಾ, ನೀವೇ ಆಶ್ಚರ್ಯ ಪಡ್ತೀರಾ. ಆ ರೀತಿಯಲ್ಲಿ ನಿಮ್ಮ ಮನೆಗೆ ಹಣ ಬಂದು ಸೇರುತ್ತೆ, ನಿಮ್ಮ ಜೀವನ ಆ ರೀತಿ ಬದಲಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯ ಇವತ್ತು ಹೇಳ್ಕೊಡ್ತಾ ಇರುವಂಥ ಈ ಒಂದು ರೆಮಿಡಿ ತುಂಬ ತುಂಬಾ ಪವರ್ಫುಲ್ ಆಗಿರೋದು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಇದು. ಹಾಗಾಗಿ ನೀವು ವೀಡಿಯೋ ಸ್ಕಿಪ್ ಮಾಡ್ಕೊಂಡು ಹೋದರೆ ನಾನು ಮಧ್ಯ ಮಧ್ಯ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವೇನಾದ್ರು ವೀಡಿಯೋ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಾನು ಹೇಳುವಂತಹ ಇಂಪಾರ್ಟೆಂಟ್ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಆದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಈ ಒಂದು ಪರಿಹಾರ ತಂತ್ರನ ನೀವು ಆದಷ್ಟು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ನಿಮ್ಮ ಸಮಸ್ಯೆಗಳು ಯಾವುದೇ ಇದ್ರ ಬಗ್ಗೆ ಇರುತ್ತೆ, ಬೀರಿನಲ್ಲಿ ಹಣ ತುಂಬಿ ತುಳುಕುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಬಗ್ಗೆ ಇರುತ್ತೆ, ಹಣ ಅಂದರೆ ಸಾಲದ ಬಾಧೆ ನಿವಾರಣೆ ಆಗುತ್ತೆ, ನಾನಾ ಮೂಲಗಳಿಂದ ಹಣ ಬರುತ್ತೆ, ನೀವೇ ಆಶ್ಚರ್ಯ ಪಡ್ತೀರಾ, ಆ ರೀತಿಯಲ್ಲಿ ನಿಮ್ಮ ಜೀವನ ಬದಲಾಗುತ್ತೆ. ಬೀರುನಲ್ಲಿ ಎನಿ ಟೈಮ್ ಅಂದರೆ ಯಾವಾಗಲೂ ದುಡ್ಡು ಖರ್ಚಾಗಲ್ಲ, ದುಡ್ಡು ಖರ್ಚಾದ ತಕ್ಕಂತೆಯೇ ಅದು ಆಗಾಗ್ಗೆ ಬಂದು ಬಂದು ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಬೀರುವಿನಲ್ಲಿ ಆದಷ್ಟು ಬೀರುನ ನಾವು ಕುಬೇರ ಸ್ಥಾನ ಅಂತ ಕರಿತೀವಿ. ಬೀರುನ ನಾವು ಆದಷ್ಟು ಶುಚಿಯಾಗಿ ಇಟ್ಕೊಳ್ಬೇಕು. ಬೀರುನಲ್ಲಿ ನಾವು ಆದಷ್ಟು 15 ದಿನಕ್ಕೊಂದ್ಸಲನೋ ಇಲ್ಲ ಒಂದು ತಿಂಗಳಿಗೊಂದ್ಸಲ ನಾವು ಶುಚಿಯಾಗಿ ನೀಟಾಗಿ ಒರೆಸಿ ಎಲ್ಲನೂ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಬಂದು ನೆಲೆಸ್ತಾರೆ ಅಂತಲೂ ಹೇಳ್ಬೋದು. ಬೀರನ್ನ ನಾವು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋದ್ರ ಜೊತೆಗೆ ಅದ್ರ ಜೊತೆಗೆ ಬಟ್ಟೆಗಳನ್ನ ನಾವು ಅಂದರೆ ಕೊಳೆಯಾಗಿರುವ ಬಟ್ಟೆ ಆಗಿರ್ಬೋದು, ಇಲ್ಲ ಯಾವುದಾದೊಂದು ಮುಗಿಲುಗಟ್ಟಿದಂತಹ ಬಟ್ಟೆಗಳನ್ನ ಆಗಿರ್ಬೋದು ಇಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಇರುವಂತಹ ಸ್ಥಳದಲ್ಲಿ ಜ್ಯೇಷ್ಠ ಲಕ್ಷ್ಮಿ ಇರಲ್ಲ ಅಲ್ವಾ? ಜ್ಯೇಷ್ಠ ಲಕ್ಷ್ಮಿ ಇರುವಂತಹ ಸ್ಥಳದಲ್ಲಿ ಮಾತೆ ಮಹಾಲಕ್ಷ್ಮಿ ಇರಲ್ಲ. ನಾವು ಜ್ಯೇಷ್ಠ ಲಕ್ಷ್ಮಿನ ಹೊಡೆದೋಡಿಸ್ಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿನ ನಾವು ಮನೆಗೆ ಬರ್ಮಾಡ್ಕೋಬೇಕು ಅಂದರೆ ಮೊದಲು ಅಲ್ಲಿ ಜ್ಯೇಷ್ಠ ಲಕ್ಷ್ಮಿನ ನಾವು ಓಡಿಸ್ಬೇಕು ಅಲ್ವಾ? ಹೌದು ಫ್ರೆಂಡ್ಸ್, ಬೀರಿನಲ್ಲಿ ನಾವು ಆದಷ್ಟು ಚೆನ್ನಾಗಿರುವಂತಹ ಅಂದರೆ ಶುಚಿ ಮಾಡಿದಂತಹ ಅಂದರೆ ಒಗೆದು ಇಟ್ಟಿರುವಂತಹ ಬಟ್ಟೆಗಳನ್ನ ಇಟ್ಕೊಳ್ಬೇಕು. ಮತ್ತು ಆದಷ್ಟು ನಾವು ಕ್ಲೀನಾಗಿ ಇಟ್ಕೋಬೇಕು. ಅಂದರೆ ಹೇಗೆ ಬೇಕಾಗೆ ಬಟ್ಟೆಗಳನ್ನ ಬಿಸಾಕೋದಾಗಿರ್ಬೋದು, ಮಡ್ಚಿದೇ ಬಿಸಾಕೋದಾಗಿರೋ ಹಾಗೆಲ್ಲ ಇಟ್ಕೊಳಕ್ಕೆ ಹೋಗಬಾರ್ದು. ಆದಷ್ಟು ನಾವು ಬಟ್ಟೆಗಳನ್ನ ನೀಟಾಗಿ ಮಡಚಿ ಇಟ್ಕೋಬೇಕು. ಮತ್ತು ಹಣನೂ ಸಹ ನಾವು ಎಲ್ಲೆಂದರಲ್ಲಿ ಬೀರಿನಲ್ಲಿ ಇಟ್ಬಿಡೋದು, ಬೇಕು ಅಂದಾಗ ಹುಡುಕಾಡೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಆದಷ್ಟು ಬೀರಿನಲ್ಲಿ ಒಂದು ಪರ್ಸು ಇಲ್ಲ ಒಂದು ಬಾಕ್ಸು ಏನಾದ್ರು ಒಂದು ಇಟ್ಕೊಂಡು ನಾವು ನೀಟಾಗಿ ನಾವು ಹಣವನ್ನು ಸಹ ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳನ್ನ ನಾವು ತೊಡೆದು ಹಾಕಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರಮಾಡ್ಕೋಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಆದಷ್ಟು ನಾವು ಬೀರುವಿನಲ್ಲಿ ಓಂ ಅಥವಾ ಶುಭ ಲಾಭ ಸ್ವಸ್ತಿಕನ್ನು ಚಿಹ್ನೆಗಳನ್ನು ಅನ್ನ ಬೀಜಾಕ್ಷರಗಳನ್ನು ಬರೆದು ನಾವು, ಅಂದರೆ ಅರಿಶಿನ ಕುಂಕುಮದಿಂದ ಇಂಥ ಬೀಜಾಕ್ಷರಗಳನ್ನೆಲ್ಲ ಬರೆದು ನಾವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಅದರ ಒಳಗೆ ಸುಗಂಧಭರಿತವಾದಂತಹ ಒಂದು ರೋಸ್ ವಾಟರ್ ಆಗಿರ್ಬೋದು, ಇಲ್ಲ ಪಚ್ಚೆ ಕರ್ಪೂರವನ್ನಾಗಿರ್ಬೋದು, ಇಲ್ಲ ಸುಗಂಧಭರಿತವಾದಂತಹ ಯಾವುದಾದರೂ ಒಂದು ವಸ್ತುವನ್ನು ಇಟ್ಕೊಂಡು ನಾವು ಆದಷ್ಟು ನಾವು ಬೀರನ್ನ ನಾವು ಶುಚಿಯಿಂದ ಇಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಹಣದ ಕೊರತೆ ಬರಲ್ಲ. ಮಾತೆ ಮಹಾಲಕ್ಷ್ಮಿ ನಮ್ಮ ಬೀರಿನಲ್ಲಿ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಎಲ್ಲಿ ಶುಚಿತ್ವ ಇರುತ್ತೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಯೂರ್ತಾರೆ, ಮಾತೆ ಮಹಾಲಕ್ಷ್ಮಿನೇ ಬಂದು ಅಲ್ಲಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಏಕೆಂದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ರೆಮಿಡಿಯಿಂದನೇ ನೀವು ಸಾಕಷ್ಟು ಹಣನ ನೋಡ್ತೀರಾ. ಆ ಮಟ್ಟಿಗೆ ನೀವು ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂತಂದರೆ ಮಾರ್ವಾಡಿಗಳ ಸೀಕ್ರೆಟ್ ಇದು ಅಂತಲೂ ಸಹ ನಾವು ಹೇಳ್ಬೋದು. ಅವರು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಒಂದು ವಸ್ತುವಿನಿಂದನೂ ಸಹ ನಾವು ಈಗ ನಾನು ಹೇಳುವಂಥ ಒಂದು ವಸ್ತುವಿನಿಂದನೂ ಸಹ ಅವರು ಬೀರಿನೊಳಗೆ ಆ ವಸ್ತುನ ತಗೊಂಡು ಅವರು ಇಟ್ಕೊಂಡು ಶಬ್ದ ಮಾಡ್ತಾರಂತೆ. ಆ ಶಬ್ದ ಮಾಡೋದ್ರಿಂದನೇ ಅವ್ರಿಗೆ ಹಣದ ಸಮಸ್ಯೆ ಬರಲ್ಲ, ಹಣದ ಸಂಕಷ್ಟಗಳು ಬರಲ್ಲ, ಹಾಗಾಗಿ ಅವರು ಶ್ರೀಮಂತರಾಗಿರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಬೀರುವಿನಲ್ಲಿ ನಾವು ಈ ನಾನು ಹೇಳಿದಂತಹ ಈ ಬೀಜಾಕ್ಷರಗಳನ್ನು ಬರೆಯೋದ್ರಿಂದ ಹಾಗೂ ಈ ಸುಗಂಧಭರಿತವಾದಂತಹ ಒಂದು ವಸ್ತುಗಳನ್ನ ಇಟ್ಕೊಳ್ಳೋದ್ರಿಂದನೂ ಸಹ ಹಣ ತುಂಬಿ ತುಳುಕುತ್ತೆ. ಅಂದ ಹಣ ಯಾವುದೇ ರೀತಿಯಲ್ಲೇ ಹಲವಾರು ರೀತಿಯಲ್ಲಿ ಹಣ ಖರ್ಚಾದರೂ ಸಹ ಅದು ಮತ್ತೆ ಅಲ್ಲಿಗೆ ಬಂದು, ಅಂದರೆ ಮತ್ತೆ ಬೀರುವಿಗೆ ಬಂದು ಹಣ ಸೇರುತ್ತೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಇವತ್ತು ನಾನು ಈಗ ತೋರಿಸುವಂತಹ ಈ ಒಂದು ವಸ್ತುಗಳನ್ನ ನೀವು ಈ ಒಂದು ಗಂಟನ್ನ ಕಟ್ಟಿ ನೀವು ಆ ಬೀರುನಲ್ಲಿ ಇಟ್ಟು ನೋಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನೀವೇ ಆಶ್ಚರ್ಯ ಪಡ್ತೀರಾ. ಆಶ್ಚರ್ಯ ಪಡುವಂತಹ ರೀತಿಯಲ್ಲಿ ಹಣ ಬಂದು ಸೇರುತ್ತೆ. ನಾನಾ ಮೂಲಗಳಿಂದ ಹಣ ಬಂದು ಸೇರುತ್ತೆ. ನೀವು ದುಡಿದಂತಹ ಹಣ ಖರ್ಚಾಗಲ್ಲ, ಹಾಗೆ ಬಂದು ಸೇರುತ್ತೆ. ಜೊತೆಗೆ ನೀವು ದುಡಿದಂತಹ ಹಣ ಆದಷ್ಟು ಪೋಲಾಗೋದು ಕಡಿಮೆಯಾಗಿ ಆ ಒಂದು ಜಾಗದಲ್ಲಿ, ಅಂದರೆ ಬೀರಿನಲ್ಲಿ ಆ ಜಾಗದಲ್ಲಿ ಹಣ ತುಂಬಿ ತುಳುಕುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆ ಅಷ್ಟರ ಮಟ್ಟಿಗೆ ನಿಮ್ಮ ಜೀವನನ ಬದಲಾಗುತ್ತೆ, ನಿಮ್ಮ ಜೀವನನೇ ಬದಲಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಏಕೆಂತಂದರೆ ಇದು ಮಾರ್ವಾಡಿಗಳ ಒಂದು ಗುಟ್ಟು. ಅವರು ಆದಷ್ಟು ಮಾರ್ವಾಡಿಗಳು ಕೆಲವೊಂದು ವಿಷಯಗಳನ್ನ ಅವರು ಬಿಟ್ಕೊಡಲ್ಲ, ಬಿಟ್ಕೊಳ್ದೇ ಇದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಒಂದು ತಂತ್ರನ ಅವರು, ಈ ಒಂದು ಪರಿಹಾರ ತಂತ್ರನ ಅವರು ಮಾಡ್ಕೊಂಡು ಬರೋದ್ರಿಂದನೇ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅವರು ತುಂಬ ತುಂಬಾ ಅವರು ಯಾವ ಒಂದು ಹಣದ ಸಮಸ್ಯೆ ಏನು ಇಲ್ಲದೇ ಅವರು ಶ್ರೀಮಂತರಾಗಿರೋದು ಅಂತಲೂ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾಗಿದ್ದಂತಹ ಒಂದು ವಸ್ತು ಯಾವ್ದು ಹೇಳಿ?
ಕವಡೆ ಅಂದರೆ ಹಳದಿ ಬಣ್ಣದ ಕವಡೆ. ಆ ಕವಡೆನ ಇಟ್ಕೊಂಡು ಅವರು ಬೀರುವಿನಲ್ಲಿ ಆ ಕವಡೆನ ಇಟ್ಕೊಂಡು ಕೈಯಿಂದ ಈ ರೀತಿ ಶೇಕ್ ಮಾಡ್ತಾರೆ. ಶೇಕ್ ಮಾಡಿದಾಗ ಅದರ ಸೌಂಡಿಂದನೇ ಅಂತೆ ಮಾತೆ ಮಹಾಲಕ್ಷ್ಮಿ ಬೀರುನಲ್ಲಿ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಅದ್ರ ಜೊತೆಗೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ವಸ್ತುಗಳನ್ನ ಸೇರಿಸಿ ಒಂದು ಕೆಂಪು ಬಟ್ಟೆಯಲ್ಲಿ ಗಂಟನ್ನ ಕಟ್ಟಿ ನೀವು ಬೀರುವಿನಲ್ಲಿ ಇಟ್ಟು ನೋಡಿ, ಯಾವ ರೀತಿ ನಿಮ್ಮ ಹಣದ ಸಮಸ್ಯೆನೂ ಇಲ್ದೇ, ನಿಮಗೆ ಯಾವ ಒಂದು ಸಮಸ್ಯೆನೂ ಇಲ್ದೇ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ನಾನಾ ಮೂಲಗಳಿಂದ ಹಣ ಬರುತ್ತೆ, ನಿಮ್ಮಲ್ಲಿರೋಂಥ ಹಣದ ಸಮಸ್ಯೆ ಬಗೆಹರಿಯುತ್ತೆ ಮತ್ತು 100ಕ್ಕೆ 101% ರಿಸಲ್ಟ್ ಕೊಡ್ತೀನಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ, ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಬಗೆಹರಿದು ನಿಮ್ಮ ಬೀರಿನಲ್ಲಿ ಹಣ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತುಗಳು ಯಾವುದ್ಯಾವುದು, ಆ ಕೆಂಪು ಬಟ್ಟೆಯಲ್ಲಿ ನಾವು ಯಾವ ವಸ್ತುಗಳನ್ನ ಸೇರಿಸ್ಕೊಂಡು ನಾವು ಕಟ್ಟಿ ಅಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ಅಲ್ಲಿ ಇಡೋದ್ರಿಂದ ನಮಗೆ ಹಣಾಭಿವೃದ್ಧಿ ಆಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ, ನಮ್ಮ ಸಮಸ್ಯೆಗಳೆಲ್ಲವೂ ಸಹ ಬಗೆಹರಿದು ಮನೆಯಲ್ಲಿ ಸದಾ ಕಾಲ ಮಾತೆ ಮಹಾಲಕ್ಷ್ಮಿ ಬೀರಿನಲ್ಲಿ ನೆಲೆಸ್ತಾರೆ ಅನ್ನೋದನ್ನ ನಾನೀಗ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ಈ ರೀತಿ ಒಂದು ಕೆಂಪು ಬಣ್ಣದಿಂದ ಅಂದರೆ ಕೆಂಪು ಬಣ್ಣದ ಬಟ್ಟೆಯಿಂದ ನಾವು ಕೆಲವು ವಸ್ತುಗಳನ್ನ ಸೇರಿಸಿ ನಾವು ಒಂದು ಗಂಟನ್ನ ಕಟ್ಟಿ ನಾವು ಒಂದು ಈ ಮೂಟೆನ ಕಟ್ಟಿ ನಾವು ಬೀರಿನಲ್ಲಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ನಾವು ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮಾಡೋದ್ರಿಂದನೇ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಕುಬೇರನ ಮೂಲೆ ಯಾವುದೇ ಹೇಳಿ ಬೀರು, ಬೀರಿನಲ್ಲಿ ಸಾಕಷ್ಟು ಹಣ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಒಂದು ಕೆಂಪು ಬಟ್ಟೆ ಒಳಗೆ ಯಾವ ಯಾವ ವಸ್ತುಗಳನ್ನ ಸೇರಿಸಿದ್ದೀವಿ, ಅದರಿಂದ ಏನು ಉಪಯೋಗ ಇದೆ ಅಂತ ಅನ್ನೋದನ್ನ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ನಮಗೆ ಈ ಒಂದು ಪರಿಹಾರ ತಂತ್ರನ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋಂಥ ಮೊದಲನೇ ವಸ್ತು ಅಂತ ಅಂದರೆ ನೋಡಿ, ನಾನಿಲ್ಲಿ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಂಡಿದ್ದೀನಿ. ಈ ರೀತಿ ನೀವು ಸ್ವಚ್ಛ ಮಾಡಿದಂತಹ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ಈ ಒಂದು ಬ್ಲೌಸ್ ಪೀಸು ಅಂದರೆ ಕೆಂಪು ಬಣ್ಣದ ಬ್ಲೌಸ್ ಪೀಸ್ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ್ದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾವು ಇಲ್ಲಿ ನೋಡಿ, ನಾನಿಲ್ಲಿ 5 ಕವಡೆಗಳನ್ನ ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, 5 ಕವಡೆಗಳನ್ನ ತೆಗೆದುಕೊಂಡಿದ್ದೀನಿ. ಈ ಕವಡೆನ ನಾವು ಏನಕ್ಕೆ ತೆಗೆದುಕೊಂಡಿದ್ದೀವಿ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ಇದ್ರ ಶಬ್ದ ಅಂತಂದರೆ ತುಂಬ ತುಂಬಾ ಪ್ರಿಯವಾದದ್ದು ಮತ್ತು ಇದು ಧನಾಭಿವೃದ್ಧಿ ಆಗಕ್ಕೆ ಇದು ತುಂಬ ಮುಖ್ಯವಾದಂಥ ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಮಾರ್ವಾಡಿಗಳು ಅಂದರೆ 15 ದಿನಕ್ಕೆ ಒಂದು ಸಲ ಈ ಒಂದು ಕವಡೆನ ಕೈಯಲ್ಲಿ ಇಟ್ಕೊಂಡು ಬೀರು ಒಳಗಡೆ ಈ ರೀತಿ ನೋಡಿ, ಈ ರೀತಿ ಕವಡೆಗಳಿಂದ ಸೌಂಡ್ ಮಾಡ್ತಾರಂತೆ. ಸೌಂಡ್ ಮಾಡೋದ್ರಿಂದನೇ ಈ ಸೌಂಡು ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದದ್ದಲ್ವ, ಹಾಗಾಗಿ ಮಾತೆ ಮಹಾಲಕ್ಷ್ಮಿ ಬೀರುನಲ್ಲಿ ನೆಲೆಸ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನಾನಿಲ್ಲಿ 5 ಕವಡೆನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಈ ಕವಡೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಜೊತೆಗೆ ನಾನಿಲ್ಲಿ 5 ಲವಂಗನ ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ನಿಮಗೆ ಲವಂಗ ತೋರಿಸ್ತೇನೆ. 5 ಲವಂಗನ ತೆಗೆದುಕೊಂಡಿದ್ದೀನಿ. ಲವಂಗ ಏನಕ್ಕೆ ತೆಗೆದುಕೊಂಡಿದ್ದೀನಿ ಅಂತಂದರೆ ಇದು ಹಣನ ಆಕರ್ಷಣೆ ಮಾಡುತ್ತೆ. ಅದ್ರ ಜೊತೆಗೆ ಹಣ ಏನಾದರೂ ನಮ್ಮ ಮನೆಗೆ ಬರೋವಂತಹ ಸಮಸ್ಯೆ ಏನಾದರೂ ಬರೋಕ್ಕೆ ಅಡೆತಡೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಕಾಡ್ತಾ ಇದ್ದರೆ ಅಂಥ ಸಮಸ್ಯೆಗಳನ್ನ ಸಹ ಈ ಲವಂಗ ನಿರ್ಮೂಲನೆ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟು ಇಲ್ಲಿ ನಾನು 5 ಏಲಕ್ಕಿನ ತೆಗೆದುಕೊಂಡಿದ್ದೀನಿ. 5 ಏಲಕ್ಕಿನ ಏನಕ್ಕೆ ತೆಗೆದುಕೊಂಡಿದ್ದೀನಿ ಅಂತಂದರೆ, ಮಾತೆ ಮಹಾಲಕ್ಷ್ಮಿಗೆ ಇದರ ಸುವಾಸನೆ ಅಂತಂದರೆ ತುಂಬಾ ಪ್ರಿಯವಾದದ್ದು ಮತ್ತು ಹಣ ಅಭಿವೃದ್ಧಿಯಾಗುತ್ತೆ, ಧನಾಭಿವೃದ್ಧಿಯಾಗುತ್ತೆ. ಇದನ್ನು ಇಡೋದ್ರಿಂದ ಧನಾಭಿವೃದ್ಧಿಯಾಗುತ್ತೆ. ಹಾಗೆ ಅದಕ್ಕಾಗಿ ನಾನಿಲ್ಲಿ 5 ಏಲಕ್ಕಿನ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟು ನಾವು ಇದಕ್ಕೆ ನಾವು ಸ್ವಲ್ಪ ನೆಕ್ಸ್ಟು ನಾನು ಇದಕ್ಕೆ ನಿಮಗೆ ಪಚ್ಚೆ ಕರ್ಪೂರ ತೋರಿಸ್ಬೇಕಾಗಿತ್ತು. ಆದರೆ ಪಚ್ಚೆ ಕರ್ಪೂರ ನನ್ನ ಹತ್ರ ಇಲ್ಲ, ಹಾಗಾಗಿ ನಾನು ನಿಮಗೆ ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಆದಷ್ಟು ಪಚ್ಚೆ ಕರ್ಪೂರ ತೆಗೆದುಕೊಳ್ಳಿ. ಇದಕ್ಕೆ ಒಂದು 5 ತುಂಡು ಪಚ್ಚೆ ಕರ್ಪೂರಗಳನ್ನ ನೀವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಏನಕ್ಕೆ ಅಂತಂದರೆ ಪಚ್ಚೆ ಕರ್ಪೂರ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ತುಂಬ ತುಂಬಾ ಪ್ರಿಯವಾದಂಥ ಒಂದು ವಸ್ತು ಮತ್ತು ಅದರ ಸುವಾಸನೆ ಅಂತಂದ್ರೂ ಸಹ ಅವರಿಗೆ ತುಂಬಾ ಇಷ್ಟ ಅಂತಲೂ ಹೇಳ್ಬೋದು. ಪಚ್ಚೆ ಕರ್ಪೂರದ ಸುವಾಸನೆ ಮತ್ತು ಆರತಿ ಅಂತಂದರೆ ಪಚ್ಚೆ ಕರ್ಪೂರದಿಂದ ಆರತಿ ಮಾಡೋದು ಆ ಒಂದು ಸುವಾಸನೆ ಭರಿತವಾದಂಥ ಸ್ಮೆಲ್ಲು ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ವಸ್ತು. ಹಾಗಾಗಿ ಮತ್ತು ಪಚ್ಚೆ ಕರ್ಪೂರದಿಂದ ಲಕ್ಷ್ಮಿ ಆಕರ್ಷಣೆ ಆಗ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಒಂದು 5 ತುಂಡು ನೀವು ಪಚ್ಚೆ ಕರ್ಪೂರವನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಇದಕ್ಕೆ ನೋಡಿ, ನಾನು ನಿಮಗೆ ಇಲ್ಲಿ 11 ರೂಪಾಯಿ ತೋರಿಸ್ತಾ ಇದ್ದೀನಿ. ಅಂದರೆ 10 ರೂಪಾಯಿ ಪ್ಲಸ್ 1 ರೂಪಾಯಿ 11 ರೂಪಾಯಿನ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಏನಕ್ಕೆ ಹಾಕ್ತಾ ಇದ್ದೀವಿ ನಾವು ಇದ್ರ ಜೊತೆಗೆ ಅಂತಂದರೆ, ಬೇಕಾದರೆ ಇದಕ್ಕೆ ನೀವು ಬೇಕಾದ್ರೆ 5-5 ರೂಪಾಯಿ ಕಾಯಿನ್ 2, 1 ರೂಪಾಯಿದು ಒಂದು ಕಾಯಿನು ಸಹ ನೀವು ಹಾಕೋಬೋದು. ಇಲ್ಲ ನಮ್ಮ ಹತ್ರ ದುಡ್ಡಿದೆ ಹಾಕ್ತೀವಿ ಅಂತ ಹೇಳಿದ್ರೆ ಬೇಕಾದ್ರೆ ನೀವು 101 ರೂಪಾಯಿನೂ ಸಹ ನೀವು ಹಾಕೋಬೋದು. ಇದನ್ನ ನಾವು ಏನಕ್ಕೆ ಹಾಕ್ತಾ ಇದ್ದೀವಿ ಅಂತಂದರೆ, ಹಣ ಅಂದರೆ ಧನ, ಲಕ್ಷ್ಮಿನ ನಾವು ಹಣಕ್ಕೆ ಹೋಲಿಸ್ತೀವಿ ಅಲ್ವಾ, ಧನಲಕ್ಷ್ಮಿಗೆ ಹೋಲಿಸ್ತೀವಿ. ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ಬಂದು ನೆಲೆಸಲಿ, ನಮ್ಮನೇಲಿರುವಂಥ ಹಣದ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಲಿ, ಧನ ಆಕರ್ಷಣೆ ಆಗಲಿ, ಹಣ ಅಭಿವೃದ್ಧಿ ಆಗಲಿ ಅಂತ ಹೇಳಿ, ಮೇನಾಗಿ ಧನ ಅಭಿವೃದ್ಧಿ ಆಗಲಿ ಅಂತ ಹೇಳಿ ನಾವು ಇಲ್ಲಿ 11 ರೂಪಾಯಿನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಪದಾರ್ಥಗಳನ್ನು ಸೇರಿಸ್ಕೊಂಡು ನೀವು ಒಂದು ಮೂಟೆಯನ್ನಾಗಿ ಮಾಡ್ಕೊಳ್ಳಿ. ಒಂದು ಮೂಟೆಯನ್ನಾಗಿ ಮಾಡಿಕೊಂಡು ನೀವು ಅಂದರೆ 12ನೇ ತಾರೀಕು ಬುಧವಾರ ದಿನ ಹುಣ್ಣಿಮೆ ಇದೆ ಅಲ್ವಾ, ಆವತ್ತೊಂದು ದಿನ ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿನವನ್ನೇ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕೆ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಏನಕ್ಕೆ ಅರಿಶಿನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳಿ ಅಂತಂದರೆ, ನೀವು ಯಾವುದೇ ಕೆಲಸ ಕಾರ್ಯಕ್ಕೆ ಹೋದ್ರೂ ನಿಮಗೆ ಗುರುಬಲ ಹೆಚ್ಚಾಗಲಿ, ನಿಮಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಸಹ ನಾನು ನಿಮಗೆ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಮಾಡಿ ಅಂತ ಹೇಳೋದು ಅದಕ್ಕೇ. ಹಾಗಾಗಿ ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ನಂತರ ನೀವು ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ಲಕ್ಷ್ಮೀ ಮಾತೆ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನೀವು ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ಹಚ್ಕೊಂಡು ನಂತರ ನೀವು ಈ ರೀತಿ ಇರುವಂತಹ ಎಲ್ಲ ವಸ್ತುಗಳನ್ನು ಸೇರಿಸಿ ನೀವು ಒಂದು ಗಂಟನ್ನನ್ನಾಗಿ ಮಾಡ್ಕೊಳ್ಳಿ. ಒಂದು ಕೆಂಪು ಬಟ್ಟೆಯಿಂದ ಒಂದು ಗಂಟನ್ನನ್ನಾಗಿ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಇದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೂ ಒಂದು ಹೇಳ್ತೀನಿ, ಇದರ ಜೊತೆಗೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಸಹ ನೀವು ಸೇರಿಸ್ಕೋಬೇಕಾಗುತ್ತೆ. ಇಷ್ಟನ್ನು ಸೇರಿಸ್ಕೊಂಡು ಈ ಒಂದು ಮೂಟೆಯನ್ನಾಗಿ ಅಂದರೆ ಒಂದು ಗಂಟನ್ನಾಗಿ ಕಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಇಟ್ಟು ಇದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಸಹ ಈ ಗಂಟಿಗೆ ತೋರಿಸಿ ಹಾಕಿ ಒಂದು ಕೆಂಪು ಬಣ್ಣದ ಹೂನು ಮುಡಿಸಿ ನೀವು ಇದಕ್ಕೆ ಧೂಪ ದೀಪಗಳನ್ನು ಸಹ ತೋರಿಸ್ಬೇಕಾಗುತ್ತೆ. ತೋರಿಸಿ ನಂತರ ನೀವು ಆದಷ್ಟು ನೀವು ಇದನ್ನ ಅಂದರೆ ಹುಣ್ಣಿಮೆ ದಿನ ಆದಷ್ಟು ಗೋಧೂಳಿಯ ಸಮಯದಲ್ಲೇ ನೀವು ಇದನ್ನ ಮಾಡ್ಕೊಳ್ಳಿ. ಗೋಧೂಳಿಯ ಸಮಯದಲ್ಲಿ ನೀವು ಇದನ್ನ ಮಾಡಿ ನೀವು ಇದನ್ನ ತಗೊಂಡೋಗಿ ನೀವು ಅಂದರೆ ಒಂದು 5:30ರಿಂದ ಒಂದು 7:30 ಒಳಗಡೆನೇ ಈ ಕೆಲಸನ ನೀವು ಮುಗಿಸ್ಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡು ಈ ಗಂಟಿನ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಒಂದು ಅರ್ಧ ಗಂಟೆ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನೀವು ಇಡಬೇಕಾಗುತ್ತೆ. ಇಟ್ಟು ನಂತರ ನೀವು ಇದನ್ನ ಆ ಗಂಟನ್ನ ತಗೊಂಡೋಗಿ ನೀವು ಬೀರಿನಲ್ಲಿ ಇಡಬೇಕಾಗುತ್ತೆ. ಬೀರುನಂದರೆ ನೀವು ಬೀರಿನಲ್ಲಿ ಇಡೋಕ್ಕೆ ಮುಂಚೆನೇ ನೀವು ಇದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರಲ್ವ, ಮಾಡಿದ ನಂತರ ಇನ್ನೇನು ಬೀರುಗೆ ತಗೊಂಡೋಗಿ ನೀವು ಇಡ್ತಾ ಇದ್ದೀವಿ ಅನ್ನೋ ಟೈಮಲ್ಲಿ ನೀವು ಈ ಒಂದು ಗಂಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದು ಏನು ಅಂತಂದರೆ, ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಲಿ, ನಮ್ಮ ಮನೆಗೆ ಹಣ ಬಂದು ಸೇರಲಿ, ನಮ್ಮ ಮನೆಯಲ್ಲಿ ಧನಾಭಿವೃದ್ಧಿಯಾಗಲಿ, ಮನೆ ಏಳಿಗೆ ಹೊಂದಲಿ, ನಮ್ಮ ಮನೆಯಲ್ಲಿ ಯಥೇಚ್ಛವಾಗಿ ಹಣ ಬರಲಿ, ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಅನ್ನೋದು ಸಂಪೂರ್ಣವಾಗಿ ನಿರ್ಮೂಲನ ಆಗಲಿ, ಹಣ ಯಥೇಚ್ಛವಾಗಲಿ, ನಾಲ್ಕು ಮೂಲೆಗಳಿಂದಲೂ ಸಹ ನಮಗೆ ಹಣ ಬಂದು ಸೇರಲಿ, ಲಕ್ಷ್ಮೀ ಸದಾಕಾಲ ಲಕ್ಷ್ಮೀ ಮಾತೆ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಲಿ ಅಂತ ಕೇಳಿಕೊಂಡು ನೀವು ನಂತರ ಈ ಒಂದು ಗಂಟನ್ನ ತಗೊಂಡೋಗಿ ನೀವು ನಮಸ್ಕಾರ ಮಾಡಿಕೊಂಡು ನಂತರ ಇದು ಗಂಟನ್ನ ತಗೊಂಡೋಗಿ ನೀವು ಬೀರಿನಲ್ಲಿ ಇಡಬೇಕಾಗುತ್ತೆ. ಇಟ್ಟು ನೀವು ಪ್ರತಿನಿತ್ಯ ಅಂದರೆ ನೀವು ಮಾಡುವಂತಹ ಪೂಜೆ ಪುರಸ್ಕಾರ ಮಾಡ್ತಿರಲ್ಲ, ನೀವು ಮನೆಯಲ್ಲಿ ಯಾವ್ಯಾವತ್ತು ದಿನ ನೀವು ದೀಪ ಹಚ್ಚಿ ನೀವು ಪೂಜೆ ಮಾಡ್ತೀರಾ, ಅವತ್ತೊಂದು ದಿನಗಳಲ್ಲೂ ಸಹ ನೀವು ಈ ಗಂಟಿಗೂ ಸಹ ಪೂಜೆ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ನೀವು ಆಶ್ಚರ್ಯ ಪಡ್ತೀರಾ ಅಂತ ನೀವೇ, ಅಂದರೆ ನೀವು ಎಷ್ಟು ಆಶ್ಚರ್ಯ ಆಗುತ್ತೆ ಅಂತ ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಆಗುವಂಥ ಬದಲಾವಣೆಗಳನ್ನ ನೀವೇ ನೋಡಿ ಫ್ರೆಂಡ್ಸ್, ನಾನು ಹೇಳೋದು ಬೇಡ. ಯಾಕೆ ಅಂತಂದರೆ ನಾನು ಇಷ್ಟು ಒಂದು ಒಳ್ಳೆಯ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಒಂದು ಸಲ ಇದನ್ನ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಒಂದು ಸಲ ಮಾಡಿ ನೋಡಿ, ನೀವೇ ನನಗೆ ಆಶ್ಚರ್ಯ ಪಡ್ತೀರ. ಆಶ್ಚರ್ಯಪಟ್ಟು ನಿಮ್ಮ ಜೀವನ ಯಾವ ರೀತಿ ಚೇಂಜ್ ಆಗುತ್ತೆ ಅನ್ನೋದನ್ನ ನೀವೇ ಆಶ್ಚರ್ಯಪಟ್ಟು ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರ ಫ್ರೆಂಡ್ಸ್. ಅಷ್ಟು ಮಟ್ಟಿಗೆ, ಅಷ್ಟು ಒಂದು ಒಳ್ಳೆಯ ಮಟ್ಟಿಗೆ ಈ ಒಂದು ಪರಿಹಾರ ತಂತ್ರ ತುಂಬ ತುಂಬಾ ಎಫೆಕ್ಟಾಗಿ ಕೆಲಸ ಮಾಡುತ್ತೆ. ಹೌದು ಫ್ರೆಂಡ್ಸ್, ಹಾಗಾಗಿ ನಾನು ಹೇಳ್ತಾ ಇರೋದು ತುಂಬ ತುಂಬಾ ಸತ್ಯ ಫ್ರೆಂಡ್ಸ್. ಯಾಕೆಂದರೆ ಇದನ್ನ ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಮಾರ್ವಾಡಿಗಳು ಮಾಡ್ಕೊಳ್ಳುವಂತಹ ಇದೊಂದು ಸೀಕ್ರೆಟ್ ಆಗಿರುವಂತಹ ಒಂದು ರೆಮಿಡಿ, ಒಂದು ಪರಿಹಾರ, ಇದು ತಂತ್ರ ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಮಾರ್ವಾಡಿಗಳು ಅವ್ರು ಏನೇ ಮಾಡಿದ್ರೂ ಸಹ ಒಂದೊಂದು ಗುಟ್ಟನ್ನು ಸಹ ಅವರು ಬಿಟ್ಕೊಡಲ್ಲ, ಬಿಟ್ಕೊಳ್ತಾನೆ ಅವ್ರು ಅವರೊಳಗಡೆನೆ ಇಟ್ಕೊಂಡು ಅವರು ಹಣ ಮಾಡೋಕ್ಕೋಸ್ಕರ ಏನೆಲ್ಲ ಟೆಕ್ನಿಕ್ನೆಲ್ಲ ಮಾಡ್ತಾರೆ, ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋಕ್ಕೋಸ್ಕರ ಏನೆಲ್ಲ ಮಾಡಿ ಒಲಿಸ್ಕೊಳ್ತಾರೆ. ಆದರೆ ನಮಗೆ ಅದು ಬರಲ್ಲ. ಆದರೆ ಕೆಲವೊಂದು ವಿಚಾರಗಳು ನಮಗೂ ತಿಳಿದಾಗ ನಾವು ಸಹ ಅದನ್ನ ಮಾಡ್ಕೊಳ್ಳೋದ್ರಿಂದ ತಪ್ಪಿಲ್ಲ ಅಲ್ವಾ?
ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನೀವು ಒಂದು ಸಲ ಮಾಡೋದ್ರಲ್ಲಿ ತಪ್ಪಿಲ್ಲ. ಮಾಡಿ ನೋಡಿ ಯಾವ ರೀತಿ ನೀವು ನಿಮ್ಮ ಮನೆಯಲ್ಲಿ ದಿನದಿಂದ ದಿನಕ್ಕೆ ಬದಲಾವಣೆ ಆಗುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆಂತಂದರೆ ಇದು ಮಾರ್ವಾಡಿಗಳ ಸೀಕ್ರೆಟು. ಹಾಗಾಗಿ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಾನಂತೂ ಇದನ್ನ ಈಗ ವಿಷಯ ಗೊತ್ತಾದ ಮೇಲೆ ಮಾಡ್ದೇ ಇರೋಕ್ಕಾಗುತ್ತಾ? ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಹೆಣ್ಮಕ್ಳಾಗಿ ನಾವು ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಮನೆ ಒಂದು ನಂದ ಗೋಕುಲ ಆಗುತ್ತೆ ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನೀವು ಸಹ, ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇಂಥ ಒಂದು ಪರಿಹಾರ ತಂತ್ರಗಳನ್ನ ಮಾಡಿಕೊಂಡು ನೀವು ಸಹ ಜೀವನದಲ್ಲಿ ಚೆನ್ನಾಗಿರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಯಾಕೆಂದರೆ ಲೈಫಲ್ಲಿ ನಾವು ಒಬ್ಬರೇ ಅಲ್ಲ ಅಲ್ವಾ? ನಾವು ಒಬ್ಬರೇ ಬದುಕಿದ್ರೆ, ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ. ಪ್ರತಿಯೊಬ್ಬರು ಚೆನ್ನಾಗಿರಲಿ. ನಮಗೆ ಯಾರು ಆಗಲ್ಲ, ನಮ್ಮ ಕಂಡ್ರೆ ಯಾರು ದ್ವೇಷಿಸ್ತಾರೆ, ನಮ್ಮ ಕಂಡ್ರೇ ಆಗಲ್ಲ ಅಂತ ಹೇಳ್ತೀವಿ, ಅವರೂ ಸಹ ಚೆನ್ನಾಗಿರಲಿ ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಒಬ್ರಿಗೆ ಚೆನ್ನಾಗಿರಲಿ ಅಂತ ಬಯಸಿದ್ರೆ ಅವ್ರು ನಮಗೆ ಬಯಸ್ದೇ ಇದ್ರು ಪರವಾಗಿಲ್ಲ, ಮೇಲೆ ಇರುವಂಥ ಭಗವಂತ ನಮ್ಮನ್ನು ಚೆನ್ನಾಗಿರಲಿ ಅಂತ ಬಯಸ್ತಾರೆ, ನಮ್ಮನ್ನು ಚೆನ್ನಾಗಿರ್ತಾರೆ ಅಲ್ವಾ? ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ಇದಕ್ಕಿಂತ ಸೂಪರಾಗಿ ಹಿಟ್ಟಾಗಿರುವಂತಹ ಒಂದು ವಿಡಿಯೋದೊಂದಿಗೆ ಮತ್ತೆ ನಾನು ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.